ಈಗ ಒಟ್ಟು ಇಂಥವು ಬೇಕು ನಿಮಗಷ್ಟು. ಒಟ್ಟ ಎಲ್ಲರದು ಸ್ವಾದ ಕೆಟ್ಟೈತಿ ನಿಮ್ದು. ಪ್ರತಿ ವರ್ಷ ಅಜ್ಜನ ಜಾತ್ರೆಯ ಈ ವಿಶೇಷ ಸಂದರ್ಭದಲ್ಲಿ ಸಾಧಕರನ್ನ ಪರಿಚಯಿಸುವಂಥದ್ದು. ನಾವು ಯುಗಗಳನ್ನು ವಿಭಾಗಿಸ್ತೇವೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ನೀವು ಕೂಡ್ರಿ, ಮಾತಾಡ್ಬಾರ್ದು, ಕೂಡ್ರಿ, ಕೇಳಿ ಎಲ್ಲ. ನಾವು ಯುಗಗಳನ್ನು ಗುರುತಿಸ್ತೇವೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ನಾವೆಲ್ಲರೂ ಹೇಳುವುದೇನು, ಇದು ಕಲಿಯುಗ, ಕಾಲ ಕೆಟ್ಟಿದೆ ಅಂತ. ಸುಮ್ಮನೆ ಒಂದು ವಿಮರ್ಶೆ ಮಾಡಿ, ಕಾಲ ಯಾವುದರಿಂದ ಬದಲಾಗ್ತದೆ? ಯಾವುದು ಸತ್ಯ? ರೀಸೌಂಡ್ ಆಗ್ತದೆ, ಪ್ಲೀಸ್. ಇದು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ ನಾವು ಹೇಳ್ತೀವಲ್ಲ, ಸತ್ಯಯುಗವನ್ನು ಮಾಡಿದ್ದು ಯಾವುದು? ತ್ರೇತಾಯುಗ ಮಾಡಿದ್ಯಾವುದು? ಕಲಿಯುಗ ಮಾಡಿದ್ಯಾವುದು? ಸತ್ಯಯುಗದಲ್ಲಿರುವ ಸೂರ್ಯ ಬೇರೆ ಇದ್ನೇನು? ಚಂದ್ರ ಬೇರೆ ಇದ್ನೇನು? ಭೂಮಿ ಬೇರೆ ಇತ್ತೇನು? ಬೀಸುವ ಗಾಳಿ ಬೇರೆ ಇತ್ತೇನು? ಅಥವಾ ಕಲಿಯುಗದಲ್ಲಿರುವ ಸೂರ್ಯ ಬೇರೆ ಇದ್ದಾನೇನು? ಚಂದ್ರ ಬೇರೆ ಇದ್ದಾನೇನು? ಬೀಸುವ ಗಾಳಿ ಬೇರೆ ಇದೆಯೇನು? ಹರಿಯುವ ನದಿಗಳ ಬದಲಾಗಿವೆಯೇನು?
ಕಾಲ ನಾವೆಲ್ಲ ಹೇಳ್ತೀವಲ್ಲ, ಕಾಲ ಕೆಟ್ಟಿದೆ, ಇದು ಕಲಿಯುಗ ಅಂತ. ಮೊನ್ನೊಬ್ಬರು ಪದ ಹಾಡಿದ್ರು ಕೇಳಿರಿಲ್ಲ ನೀವು? ಎದುರು ದಿವಸ ತೆಪ್ಪೋತ್ಸವ ದಿವಸ ಕಟ್ಟಿ ಮ್ಯಾಲ ಕುಂತು ಮಾತಾಡ್ತೀರಪ್ಪ, ಕಾಲ ಕೆಟ್ಟಿಲ್ಲೋ ನಿಮ್ಮ ತಲೆ ಕೆಟ್ಟೈತಿ ಅಂತ ಹೇಳಿದ್ರು ಅವರು ಅಷ್ಟೇ. ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲೆ ಕೆಟ್ಟಿದೆ, ಮನುಷ್ಯನ ಭಾವನೆಗಳ ಕೆಟ್ಟಾಗ. ಅದೇ ಸೂರ್ಯ, ಅದೇ ಗಾಳಿ, ಅದೇ ಬೆಳಕು. ಹಾಗಾದ್ರೆ ಇದು ಕಲಿಯುಗ ಐತೆಲ್ಲ, ಇದು ಯಾವಾಗ ಸತ್ಯಯುಗ ಆಗ್ತದೆ? ಒಬ್ಬ ಋಷಿ ಬಹಳ ಸುಂದರವಾದ ವಿಮರ್ಶೆ ಮಾಡ್ತಾನೆ. ನಾವಿದು ಕಲಿಕಾಲ ಅಂತೀವಲ್ಲ, ಈ ಕಲಿಯುಗ ಯಾವಾಗ ಸತ್ಯಯುಗ ಆಗ್ತದೆ? ಯಾರ್ಯಾರು ನೀವು ಜ್ಯೋತಿಷ್ಯ ಪಂಚಾಂಗ ಕೇಳಿದ್ರೆ ಗುಣಿಸಿ ಇಷ್ಟು ವರ್ಷ ಇಷ್ಟು ಸಂವತ್ಸರ ಆದಮೇಲೆ ಸತ್ಯಯುಗ ಬರ್ತದೆ ಮರಳಿ ಅಂತ ಹೇಳ್ತಾರೆ. ಆದ್ರೆ ದಾರ್ಶನಿಕ ಒಂದು ಸುಂದರ ಮಾತು ಹೇಳ್ತಾನೆ, ಸತ್ಯಯುಗ ಎಷ್ಟೋ ವರ್ಷಗಳ ನಂತರ, ಇದು ಕಲಿಯುಗ ಎಷ್ಟೋ ವರ್ಷಗಳಾದ ಮೇಲೆ ಸತ್ಯಯುಗ ಬರ್ತೈತೆ ಅಂತಲ್ಲ. ಸತ್ಯಯುಗದ ಪ್ರಾರಂಭ ಯಾವಾಗ? ಯಾವಾಗ ಸತ್ಯಯುಗ ಅಂದ್ರೆ ಯಾವಾಗ ನಿನ್ನ ಹೃದಯದೊಳಗ ಪ್ರೇಮ, ನಾಲ್ಗೆ ಮೇಲೆ ಒಳ್ಳೆಯ ಮಾತ, ನಿನ್ನ ದೇಹ ಇನ್ನೊಬ್ಬರ ದುಃಖಕ್ಕಾಗಿ ಸಹಾಯ ಮಾಡಲಿಕ್ಕೆ ನಿನ್ನ ಹಸ್ತಗಳ ಕೈಚಾಸ್ತವಲ್ಲ, ಅದೇ ಸತ್ಯಯುಗ. ಸದಯಂ ಹೃದಯಂ ಯಸ್ಯ ಭಾಷಿತಂ ಸತ್ಯಭೂಷಿತಂ ಕಾಯ ಪರಹಿತೆ ಯಸ್ಯ ಕಲಿಸ್ತಸ್ಯ ಕರೋತಿ ಕಿಂ. ನಿನ್ನ ಹೃದಯದೊಳಗ ಪ್ರೇಮ, ನಾಲ್ಗೆ ಮೇಲೆ ಒಂದಿಷ್ಟು ಚಲೋ ಮಾತ, ಒಂದಿಷ್ಟು ದುಃಖಿತರ ಸಹಾಯ ಮಾಡುವ ನಿನ್ನ ಅಂಗಾಂಗಗಳು, ಇಂದ್ರಿಯಗಳಿದ್ರೆ ಇದೇ ಸತ್ಯಯುಗ. ಸುಮ್ಮನ ನಾಲ್ಗೆ ಮೇಲಿನ ಎರಡು ಮಾತು ಸತ್ಯಯುಗವನ್ನು ನಿರ್ಮಾಣ ಮಾಡುತ್ತವೆ, ಬದುಕನ್ನೇ ಬದಲಾಯಿಸ್ತಾವ. ನಮ್ಮ ಗುರುಗಳು ಹೇಳ್ತಿದ್ರು, ಒಂದು ಘಟನಾ ಹೇಳಿದ್ರು ಶಿವಶಾಂತಿರು ಸ್ವಾಮಿಗಳು. ಇಲ್ಲಿ ಒಬ್ಬರು BO ಇದ್ರಂತ. ಆ BO ಅವರ ಸರ್ನೇಮ್ ಅಡ್ಡೆಸರು ಜಾಲಿ ಅಂತಿತ್ತಂತ. ಇದು ನಡೆದ ಘಟನೆ ಹೇಳಿದ್ರು ಗುರುಗಳು. ಸುಮ್ಮನ ಮಾತು ಹೆಂಗ ಬದುಕ ಬದಲಾಯಿಸ್ತೈತಿ. ಈಗ ನಂಗೆ ಈಗೆಲ್ಲ ಸರ್ಕಾರ KPSC through ನಿಮಗೆಲ್ಲ CET TET ಎಕ್ಸಾಮ್ನಿಂದ ಮಾಸ್ತರ್ನ ಟೀಚರ್ಸ್ ಆಯ್ಕೆ ಮಾಡ್ತಾರೆ. ಅವಾಗೆಲ್ಲ BO ಬರ್ತಿದ್ರಂತ, ಅವ್ರು ಇಂಟರ್ವ್ಯೂ ತಗೋತಿದ್ರು, ಸೆಲೆಕ್ಷನ್ ಅಂತ ಅಲ್ಲೇ ಬರೆದು ಕೊಡ್ತಿದ್ರಂದ್ರೆ ನೌಕರಿ ಆಗ್ತಿತ್ತು, ಮಾಸ್ತರ್ ನೌಕರಿ. ಅವರು BOನ ಅಡ್ಡೆಸರ ಜಾಲಿ.
ಒಬ್ಬ ಇಂಟರ್ವ್ಯೂ ಹೋದ ಹುಡುಗನ ಹೆಸರು ಅಡ್ಡ ಹೆಸರು ಕುರಿ. ಇವ ಇಂಟರ್ವ್ಯೂಗೆ ಹೋದ ಕುಂತ, ಯಾರು ಅಡ್ಡ ಹೆಸರು ಕುರಿ ಇದ್ದ. ಇಂಟರ್ವ್ಯೂ ತಗೊಳ್ಳೋ BO ಅದನ್ನೆಲ್ಲ ಅವ ಜಾಲಿ. ಅವ ಕೇಳದ್ನಂತ, ಯಾರು BO ಜಾಲಿ ಇದ್ರಲ್ಲ ಅವರು, ಕುರಿ ಇಲ್ಯಾಕೆ ಬಂದಿ ಅಂತ ಕೇಳಿದ್ರಂತ. ಇವ ಜಾಲಿ ಮೇಯಕ್ ಬಂದಿನಂತ, ತಗೋ ಇಂಟರ್ವ್ಯೂ ಪಾಸ್ ನೌಕರಿ ಅಂತ ಕೊಟ್ಟನಂತ. ತಗೋ ನೌಕರಿ ನಿನಗೆ ಆರ್ಡರ್. ಅಂದ್ರೆ ಒಂದು ಮಾತ ಬದುಕನ್ನೇ ಬದಲಾವಣೆ ಮಾಡ್ತದೆ. ಅದಕ್ಕೆ ಸತ್ಯಯುಗ ಅನ್ನೋದು ಹಿಂದಿತ್ತು, ಎಷ್ಟೋ ವರ್ಷಗಳಾದ್ಮೇಲೆ ಮತ್ತೆ ಸತ್ಯಯುಗ ಬರ್ತೈತಂತಲ್ಲ. ನಮ್ಮ ಮಾತು, ನಮ್ಮ ಕಾರ್ಯ, ನಮ್ಮ ಹೃದಯದೊಳಗಿನ ಪ್ರೇಮ ಈ ಕ್ಷಣವೇ ಸತ್ಯಯುಗವನ್ನು ನಿರ್ಮಾಣ ಮಾಡ್ತದೆ. ಇಂಥದ್ದನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದ ಮತ್ತು ಈಗಲೂ ಶ್ರಮಿಸುತ್ತಿರುವ ಜೀವಿಗಳು ಹಲವಾರಿದ್ದಾರೆ ನಮ್ಮ ಮಧ್ಯದಲ್ಲಿ. ಇವತ್ತು ನೀವು ಕ್ಯಾನ್ಸರ್ ಬಗ್ಗೆ ಕೇಳಿದ್ದೀರಿ. ಕ್ಯಾನ್ಸರ್ನಲ್ಲಿ ಸುಮಾರು ಒಂದು ವರ್ಷಕ್ಕೆ 2025ರ ಒಂದು ಸರ್ವೆ ಪ್ರಕಾರ ಭಾರತದಲ್ಲಿ ಸುಮಾರು 50,000 ಜನರಿಗೆ ಕ್ಯಾನ್ಸರ್ ಬಂದಿದೆ. ಅದರಲ್ಲಿ ಸುಮಾರು 25-30 ಸಾವಿರ ಜನ ಈ ಗಂಟಲು ಕ್ಯಾನ್ಸರ್ ಅಂದ್ರೆ ಧ್ವನಿ ಪೆಟ್ಟಿಗೆ ಧ್ವನಿ ಕಳ್ಕೊಂತಾರೆ. ಅವರು ಸುಮಾರು 25-30 ಸಾವಿರ ಜನ ಅದಾರ. ಒಮ್ಮೆ ಧ್ವನಿ ಹೋತು ಅಂದ್ರ ಆ ಧ್ವನಿ ಪೆಟ್ಟಿಗೆ ಹಾಕಬೇಕಾದ್ರ ಒಂದು ಧ್ವನಿ ಪೆಟ್ಟಿಗೆಗೆ ಸುಮಾರು 50,000 ರೂಪಾಯಿ. ಅದು ಅಮೇರಿಕ ಮತ್ತು ಯುರೋಪ್ದವರು ಕಂಡು ಹಿಡಿದ್ರ. ಒಬ್ಬ ಬಡವ ಬಂದು ಒಬ್ಬ ವೈದ್ಯನಿಗೆ ಬಡವಿ ಕೇಳ್ತಾಳಲ್ಲ, ನೀವಿದ್ದ ಶ್ರೀಮಂತರು ಪ್ರತಿ ವರ್ಷ ಧ್ವನಿ ಪೆಟ್ಟಿಗೆ 50,000 ಕೊಟ್ಟು ಬದಲಾಯಿಸ್ಕೊಳ್ಬೋದು, ನಾನು ಬಡವಿ ನನ್ನ ಮಗನಿಗೆ ಪ್ರತಿ ವರ್ಷ 50,000 ಕೊಟ್ಟು ಧ್ವನಿ ಪೆಟ್ಟಿಗೆ ಹಾಕಿಸ್ಕೊಳ್ಳಿಕ್ಕಾಗತ್ತೇನು? ಇದು ಒಬ್ಬ ವೈದ್ಯನ ತಲೆಯಲ್ಲಿ ಇಷ್ಟು ಚಿಂತನೆಗೆಡೆ ಮಾಡುತ್ತಲ್ಲ, ಹೌದಲ್ಲ, ಏನಾದರೂ ಮಾಡಬೇಕು. ಯಾವ ಒಂದು ಧ್ವನಿ ಪೆಟ್ಟಿಗೆ ಅಮೇರಿಕದಲ್ಲಿ 50,000ಕ್ಕೆ, ಯುರೋಪ್ ದೇಶಗಳಲ್ಲಿ 50,000ಕ್ಕೆ, ಯುರೋಪ್ ದೇಶದಲ್ಲಿ ಅಮೇರಿಕದಲ್ಲಿ 40,000ಕ್ಕೆ ಮಾರಾಟ ಆಗ್ತಿತ್ತು ಒಂದು ಧ್ವನಿ ಪೆಟ್ಟಿಗೆಗೆ. ಇಲ್ಲಿ ಒಬ್ಬ ನಮ್ಮ ಕನ್ನಡದ ಒಬ್ಬ ವೈದ್ಯ ಅದಕ್ಕೆ ಬರೇ 50 ರೂಪಾಯಿಯಲ್ಲೇ ತಯಾರು ಮಾಡಿ ಜನರಿಗೆ ಕೊಟ್ಟಿದ್ದಾರೆ. ಮತ್ತು ಈ ಧ್ವನಿ ಪೆಟ್ಟಿಗೆ ಕಂಡು ಹಿಡಿದವರು ಇಡೀ ವಿಶ್ವದಲ್ಲಿ ಮೂರೇ ಜನ, ಒಬ್ಬರು ಅಮೇರಿಕದವರು, ಒಬ್ಬರು ಯುರೋಪದವರು. ಭಾರತದಲ್ಲಿ ಈ ಕೃತಕ ಧ್ವನಿ ಪೆಟ್ಟಿಗೆಯನ್ನು ತಯಾರು ಮಾಡಿದವರೇ ಡಾಕ್ಟರ್ ವಿಶಾಲ್ ರವರು ನಮ್ಮೆದುರಿಗಿದ್ದಾರೆ.
ಅವರು HCGಯಲ್ಲಿ ಈ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ರೋಗ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಬೇರೆ ಬೇರೆ ದೇಶಗಳಲ್ಲಿರುವಂಥ ಧ್ವನಿಪೆಟ್ಟಿಗೆ ಹಾಕ್ಕೊಂಡ್ರೆ ವರ್ಷಕ್ಕೊಮ್ಮೆ ತೆಗಿಬೇಕಾಗ್ತದಂತ. ಅವರು ಕಂಡು ಹಿಡಿದ ಧ್ವನಿಪೆಟ್ಟಿಗೆ ಒಮ್ಮೆ ಹಾಕ್ಕೊಂಡ್ರೆ ಮತ್ತೆ ತೆಗಿಬೇಕಾಗಿಲ್ಲ. ಅದು ಅವರ ಶಕ್ತಿ. ಆ ಧ್ವನಿಪೆಟ್ಟಿಗೆಗೆ ಇವತ್ತು ಸುಮಾರು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, 140 ದೇಶಗಳಲ್ಲಿ ಅದರ ಬೇಡಿಕೆ ಬಂದಿದೆ ಅಂತ. ಇವತ್ತು 140 ದೇಶಗಳಲ್ಲಿ ಅದನ್ನ ಅವರು ತಾವೇ ರೈಟ್ಸ್, ಪೆಟೆಂಟ್ ಅಂತಾರೆ, ಗೊತ್ತೈತಿಲ್ಲ ನಿಮಗೆ? ಪೆಟೆಂಟ್ ಇಟ್ಕೊಂಡ್ರೆ ಇವತ್ತು ಸುಮಾರು 1,000 ಕೋಟಿ ರೂಪಾಯಿ ಅವರು ಗಳಿಸ್ಬೋದಾಗಿತ್ತು. ಅದನ್ನು ಭಾರತ ಕರ್ನಾಟಕ ಸರ್ಕಾರಕ್ಕೆ, ಇದು ನಾನು ಪೆಟೆಂಟ್ ಇಟ್ಕೊಳ್ಳಲ್ಲ, ಇದು ನನಗೆ ದೇವರು ಕೊಟ್ಟ ವಿದ್ಯೆ, ಬಡವರ ಸಲುವಾಗಿ ನಾವು ಫ್ರೀ ಬಿಡ್ತೀನಂತ 1 ರೂಪಾಯಿ ತಗೊಂಡಿಲ್ಲ. ಅಂಥ ವೈದ್ಯರು ನಮ್ಮ ಕಣ್ಮುಂದಿದ್ದಾರೆ. ನಮಗೆ ಯಾರ್ಯಾರಿಗೆ ಒಂದು ಸಣ್ಣ ಪೆಟೆಂಟ್ ಸಿಕ್ಕರು ಬಿಡೋದಿಲ್ಲ ನಾವು, 1 ರೂಪಾಯಿ ಬಿಡೋದಿಲ್ಲ ಮಂದಿ. ನಾವು ಒಂದು ಬಸ್ ಮುಳುಗಾಕತ್ತಿತ್ತಂತ ಪಲ್ಟಿಯಾಗಿ, ಒಂದು ಬಸ್ ಆಕ್ಸಿಡೆಂಟ್ ಆಗಿ ಬಸ್ ಮುಳುಗಾಕತ್ತಿತ್ತಂತ. ಎಲ್ಲರೂ ನಾ ಬದುಕಬೇಕು ನಾ ಬದುಕಬೇಕಂತ ಹೊಳ್ಯಾಗಿಂದ ಬಸ್ನಾಗ ಎದ್ದೆದ್ದು ಬರ್ತಿದ್ರು. ಒಬ್ಬ ಕಂಡಕ್ಟರ್ ಎಲ್ಲಿದಾನ ಕಂಡಕ್ಟರ್ ಎಲ್ಲಿದಾನ ಅಂತ ಹುಡುಕ್ತಿದ್ನಂತ. ಯಾರು ಕೇಳಿದ್ರೆ ಎಲ್ಲರೂ ಬದುಕಬೇಕಂತಾರೆ, ನೀ ಯಾಕೆ? ಅವ ಹಿಂದೆ 5 ರೂಪಾಯಿ ಬರೆದು ಕೊಟ್ಟ ನೋಡಂತ. 5 ರೂಪಾಯಿ ಸಾವು ಸಮಯದಲ್ಲಿ ಬಿಡ್ಲಾರ್ದ ಮಂದಿ ನಾವು ಪೆಟೆಂಟ್ ಬಿಟ್ಟೆವ. ಆದ್ರೆ ತಮ್ಮ ಜೀವಮಾನದ ಸಾಧನೆಯನ್ನೇ ದೇಶಕ್ಕಾಗಿ ಸಮರ್ಪಿಸಿದ ನಮ್ಮ ಕನ್ನಡದ ಹೆಮ್ಮೆ, ಭಾರತದ ಹೆಮ್ಮೆ ಡಾಕ್ಟರ್ ವಿಶಾಲ್ ಅವರು ನಮ್ಮೆದುರಿಗಿದ್ದಾರೆ. ಅವರಿಗೆ ಸೊನ್ನದ ಪೂಜ್ಯರು ಗೌರವಿಸ್ಬೇಕಂತ ಅವರಲ್ಲಿ ಕೇಳ್ಕೊತೇನೆ. ಅವ್ರ ವಿಡಿಯೋ ಹಾಕ್ರಿ, ಅವ್ರದ್ದೆಲ್ಲ ತೋರಿಸಿ.